Hi guys, welcome welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಸ್ಯಾಟರ್ಡೆ. ತುಂಬ ದಿನ ಆಯಿತು ವ್ಲಾಗ್ನ ಮಾಡಿ, ಲಾಸ್ಟ್ ಸಂಡೇ ಮಾಡಿದ್ದು. ಸೊ ಇವತ್ತು ಮತ್ತೆ ವಿಡಿಯೋ ಮಾಡ್ತಿದ್ದೀನಿ. ಮಗ ಇಲ್ಲ ಮನೇಲಿ, ಒಬ್ಬಳೇ ಬೋರಿಂಗ್ ಅನ್ಸುತ್ತೆ. ಏನು ವಿಡಿಯೋ ಮಾಡೋಕ್ಕೆ ಏನು ಕಂಟೆಂಟೇ ಇರೋದಿಲ್ಲ. ಸೊ ಅದಕ್ಕೆ ಸುಮ್ಮನೆ ಮಾಡೋ ಬದಲು ಏನಾದರೂ ಕಂಟೆಂಟ್ ಸಿಕ್ಕಿದಾಗ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಹಾಗೆ ಇದೆ. ಸೊ ಇವತ್ತು ಬ್ಯಾಂಗ್ಳೂರ್ಗೆ ಹೊರಟಿದ್ದೀವಿ. ಬನ್ನಿ, ಹೇಗಾಗತ್ತೆ ಇವತ್ತಿನ ಡೇ ಏನು ಅಂತ ನೋಡೋಣ. ಸೊ ಅಮ್ಮನ ಮನೆಗೆ ಹೋಗ್ತೀವಿ. ಹಾಗೆ ಇವತ್ತು ಆರ್ ಸಿ ಬಿ ಮತ್ತು ಜಿ ಟಿದು ಮ್ಯಾಚ್ ಇದೆ. ಸೊ ಅದಕ್ಕೆ ಹೊರಡೋಣ ಅಂತ ಟಿಕೆಟ್ ಎಲ್ಲ ಬುಕ್ ಆಗಿದೆ. ನಾನು, ಹಸ್ಬೆಂಡು, ಮಗ ಮೂರು ಜನ. ಆ್ಯಕ್ಚುಲಿ ಮಗನಿಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟು ಕ್ರಿಕೆಟ್. ನಾನು ಆಲ್ರೆಡಿ ತುಂಬ ಸತಿ ಹೇಳಿದ್ದೀನಿ ನಿಮಗೆ. ಅವನಿಗೆ ಒಂದೇ ಆಟ R C I P L start ಆದಾಗಿಂದ ಪಪ್ಪ ಒಂದು ಸತಿ ಮ್ಯಾಚಿಗೆ ಕರ್ಕೊಂಡು ಹೋಗುವಂತ, ಬಟ್ ಟಿಕೆಟ್ಸ್ ಯಾವುದು ಕೂಡ ಸಿಕ್ಕಿರಲಿಲ್ಲ. ಲಾಸ್ಟ್ ಟೈಮ್ ಹೋದಾಗ ಆರ್ ಸಿ ಬಿಗೆ ಹೋಗಿರ್ಲಿಲ್ಲ, ಬೇರೆ ಯಾವುದು ಯಾವುದೋ ಬೇರೆ ಮ್ಯಾಚ್ಗೆ ಹೋಗಿದ್ರು. ಇವತ್ತು ಆರ್ ಸಿ ಬಿ ಮ್ಯಾಚ್ ಬಂದಿದ್ದು. ಬನ್ನಿ, ಹೇಗಾಗುತ್ತೆ ಮ್ಯಾಚು ಏನು ಅಂತ ಅಂದ್ಬಿಟ್ಟು ನೋಡೋಣ. ಸೊ ಇವತ್ತಿನ ಡೇ ಹೇಗಾಗುತ್ತೆ ಅಂತ ನೋಡೋಣ. ಟಿಫನ್ ಏನು ಮಾಡಿಲ್ಲ ಬೆಳಗ್ಗೆ, ಬೆಳಗ್ಗೆನೇ ಹೊರಡೋಣ ಅಂತ ಅಂದ್ಬಿಟ್ಟು ಜಸ್ಟ್ ಕಾಫಿ ಎಲ್ಲ ಮಾಡಿ ಕೊಟ್ಟು ಇರುತ್ತಲ್ಲ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ರೆಡಿಯಾಗಿ ಹೊರಟಿದ್ವಿ. ಸೊ ಮಗ ಅಮ್ಮನ ಮನೆಯಲ್ಲೇ ಇದ್ದಾನೆ. ಅವನ್ನ ಪಿಕ್ ಮಾಡಿ ಹೋಗೋದಾ ಅಥವಾ ಹಸ್ಬೆಂಡ್ಗೆ ಚಿಕ್ಕಪೇಟೆಯಲ್ಲಿ ಕೆಲಸ ಇದೆ ಅಂತೆ, ಅವರು ಸ್ವಲ್ಪ ಬ್ಯಾಗ್ಸ್ ಏನೋ ಹಾಕ್ಬೇಕು ಶಾಪ್ಗೆ ಅಂತಿದ್ರು. ಸೊ ಅದಕ್ಕೆ ರಜೆ ಹಾಕೊಂಡು ಸಂಜೆ ಸೆವೆನ್ ಓ ಕ್ಲಾಕ್ ಇರೋದು ಮ್ಯಾಚು, ಬಟ್ ಅವ್ರಿಗೆ ಚಿಕ್ಕಪೇಟೆಯಲ್ಲಿ ಕೆಲಸ ಇತ್ತು, ಬ್ಯಾಗ್ಸ್ ಎಲ್ಲ ಹಾಕ್ಬೇಕು ಅಂತ. ಯೂಶಲ್ ಆಗಿ ಸಂಡೇನೆ ಹೋಗ್ತಿದ್ವಿ, ಬಟ್ ಈಗ ಎಲ್ಲ ಯೂನಿಯನ್ ಮಾಡ್ಕೊಂಡ್ಬಿಟ್ಟಿದ್ದೇವೆ, ಸಂಡೇ ಎಲ್ಲ ರಜಾ, ಯಾರು ಕೂಡ ಶಾಪ್ಸ್ ಓಪನ್ ಮಾಡ್ತಿಲ್ಲ, ಬ್ಯಾಗ್ಸ್ ಎಲ್ಲ. ಸೊ ಅದಕ್ಕೆ ಇವತ್ತೇ ಹೊರಟ್ಬಿಡೋಣ ಅಂತ ಅಂದ್ಬಿಟ್ಟು ಮತ್ತೆ ರಿಟರ್ನ್ ಆಗಲೇಬೇಕು ಕೋಲಾರ್ಗೆ ಇವತ್ತು. ಅಮ್ಮನ ಮನೇಲಿ ಇರೋಣ ಅಂತ ಅನ್ಕೊಂಡೆ, ಬಟ್ ನಾಳೆ ಅತ್ತೆಗೆ ಫಂಕ್ಷನ್ ಇದೆ ಅಂತೆ. ಸೊ ಊರಿಗೆ ಹೋಗ್ಬೇಕು. ಅತ್ತೆ ಫಂಕ್ಷನ್ಗೆ ಹೋದ್ರೆ ಅಲ್ಲಿ ಅಜ್ಜಿ ಒಬ್ಬರೇ ಇರ್ತಾರಲ್ಲ, ಅಜ್ಜಿ ಹತ್ರ ಹೋಗ್ಬೇಕು ಅಂತ. ನೋಡೋಣ ಎಷ್ಟೊತ್ತಾಗುತ್ತೆ ಏನು, ಮ್ಯಾಚ್ ಮುಗಿಸ್ಕೊಂಡು ಊರಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಬೆಳಗ್ಗೆ ಸಿಕ್ಸಿಗೆಲ್ಲ ಹೋಗ್ತಾರಂತೆ ಅವರು. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಡೇ ಹೋಪ್ಫುಲ್ ಚೆನ್ನಾಗಾಗಲಿ, ಆರ್ ಸಿ ಬಿ ಗೆಲ್ಲಿ. ನಮ್ಗೇನು ಅನ್ಸಲ್ಲ, ಏನಂದ್ರೆ ಆಟ ಅಂದರೆ ಸೋಲೋದು ಗೆಲ್ಲೋದು ಇದ್ದಿದೆ. ನನ್ನ ಮಗ ಸಖತ್ತು, ಅವ್ನಿಗೆ ತುಂಬ ಇಷ್ಟ ಜಾಸ್ತಿ ಕೊಹ್ಲಿ ಅಂದ್ರೂ ಅಷ್ಟೇ. ಸೊ ನೋಡೋಣ ಹೇಗಾಗುತ್ತೆ, ಹೇಗೆ ಎಂಜಾಯ್ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಇನ್ನು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಡೇನ ಸ್ಟಾರ್ಟ್ ಮಾಡೋಣ.
ಏನ್ ನಿಂಗೆ ಯಾವ್ದಮ್ಮ?
ಈಗ ಚಿಕ್ಕಪೇಟೆ ಬಂದ್ವಿ, ಅಮ್ಮನ ಮನೆಗೆ ಹೋಗಿ ಅಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನನ್ನ ಮಗನ ಕರ್ಕೊಂಡು ಮ್ಯಾಂಗೋ ಕರ್ಕೊಂಡು ಅಲ್ಲಿಂದ ಇಲ್ಲಿ ಚಿಕ್ಕಪೇಟೆಗೆ ಬಂದ್ವಿ.
ಯಾವ್ದು ನಿನ್ ಜ್ಯೂಸು? ನಿಂಗೆ ಯಾವ ಜ್ಯೂಸ್ ಹೇಳು ಪಪ್ಪ. ಪಪ್ಪ, ಯಾವ ಜ್ಯೂಸು?
ಇಲ್ಲಿ ಫುಲ್ ಟ್ರಾಫಿಕ್ ಇದೆ. ಎಷ್ಟು ಟ್ರಾಫಿಕ್ ಅಂದರೆ ಇವತ್ತು ಸಿ ಸಿ ಟೂ ಅವರ್ಸ್ ಬೇಕಾಯಿತು ನನಗೆ ಕೆ ಆರ್ ಪುರಮಿಂದ ಚಿಕ್ಕಪೇಟೆಗೆ ಬರೋಕ್ಕೆ.
ಏ, ನೀನ್ ಬೇರೆದಳು ಶೇರ್ ಮಾಡ್ಕೊ. ಯಾವ್ದಪ್ಪ?
ಸೊ ಎಲ್ಲ ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಮತ್ತೆ ಮ್ಯಾಚ್ಗೆ ಹೋಗೋಣ ಅಂತ.
ಡ್ಯಾಡ್
ಇಲ್ಲಿ ಫುಲ್ ಟ್ರಾಫಿಕ್ ಆಗಿದೆ. ಸೊ ಎಲ್ಲ ಜ್ಯೂಸ್ ಕುಡಿತಾ ಇರ್ತೀವಿ.
ಮ್ಯಾಂಗೋನೇ ಅದು, ಎಲ್ಲಾರು ಮ್ಯಾಂಗೋನೇ.
ಹಸ್ಬೆಂಡ್ ಮೇಲೆ ಕಾರ್ ಪಾರ್ಕ್ ಮಾಡಿ ಮಾಡಿ ಬರಲಿ ಅಂತ. ಬನ್ನಿ.
ಇಲ್ಲಿ ಶಾಪಿಂಗ್ ಅಂತ ಬಂದ್ವಿ. ಶಾಪಿಂಗ್ ಅಂದರೆ ನಮಗಲ್ಲ, ಶಾಪ್ಗೆ. ಸೊ ನಾನು ಆಲ್ರೆಡಿ ತುಂಬ ಸತಿ ಹೇಳಿದ್ದೀನಿ, ಫ್ಯಾನ್ಸಿ ಸ್ಟೋರು ಬುಕ್ ಸ್ಟೋರ್ ಇರೋದ್ರಿಂದ ನಾವು ಚಿಕ್ಕಪೇಟೆಲ್ಲೇ ಶಾಪಿಂಗ್ ಮಾಡೋದು ಯೂಶ್ವಲಾಗೆಲ್ಲ. ಸೊ ಒಂದಷ್ಟು ಬರೋಕ್ಕಾಗಿಲ್ಲ ಅಂದರೆ ಅಲ್ಲೇ ಒಂದು ಸ್ವಲ್ಪ ತರಿಸ್ಕೊದ್ವಿ. ಕಾಸ್ಮೆಟಿಕ್ಸ್ ಎಲ್ಲ ಅಲ್ಲೇ ಬರುತ್ತೆ, ಎಲ್ಲ ಬ್ರ್ಯಾಂಡ್ಸು. ಬಟ್ ಇಲ್ಲಿ ಈ ಥರ ಜುವೆಲ್ಸ್ ಎಲ್ಲ ಇಲ್ಲೇ ಬಂದು ಚಿಕ್ಕಪೇಟೆಯಲ್ಲಿ ತೊಗೊಂಡು ಹೋಗ್ಬೇಕಾಗುತ್ತೆ. ಸೊ ಹೀಗಿರುತ್ತೆ. ಅಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು ಮಹಾರಾಜ ಕಾಂಪ್ಲೆಕ್ಸಲ್ಲಿ ಯೂಶ್ವಲಾಗಿ ಯಾವಾಗೂ ಕಾರ್ ಪಾರ್ಕ್ ಮಾಡೋದು. ಅಲ್ಲೇ ಒಂದು ಸ್ವಲ್ಪ ಜ್ಯೂಸ್ ಕುಡ್ಕೊಂಡು ಸ್ವಲ್ಪ ಎನರ್ಜಿ ತೊಗೊಂಡು, ಟ್ರಾಫಿಕ್ ಎಷ್ಟಿದೆ ಅಂತೀರಾ, ಹನ್ನೆರಡು ಗಂಟೆಗೆ ಅಮ್ಮನ ಮನೆ ಬಿಟ್ಟಿದ್ದಕ್ಕೆ ನಾವು ಇಲ್ಲಿ ಬಂದು ರೀಚ್ ಆಗೋಷ್ಟ್ರಲ್ಲಿ ಎರಡು ಗಂಟೆನೇ ಆಗಿತ್ತು ಅಂತ ಹೇಳ್ಬೋದು. ಅಷ್ಟು ಟ್ರಾಫಿಕ್ ಇವತ್ತು ಸ್ಯಾಟರ್ಡೆ. ಸೊ ಇಲ್ಲಿ ನೋಡ್ತಾ ಇದೀವಿ, ನೋಡ್ಬೋದು ತುಂಬ ವೆರೈಟೀಸ್ ಡಿಸೈನ್ಸ್ ಇರುತ್ತೆ. ನೀವು ನಮ್ಮ ಥರ ಚಿಕ್ಕ ಚಿಕ್ಕ ಶಾಪ್ಗಳು ಬಂದು ಸೆಲೆಕ್ಟ್ ಮಾಡೋದು ತುಂಬ ಈಸಿ ಇರುತ್ತೆ. ಈ ರೀತಿ ದೊಡ್ಡ ದೊಡ್ಡ ಶಾಪ್ಗಳಿಗೆ ಹೋದರೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಅನಿಸುತ್ತೆ. ಯಾವ್ದು ನೋಡಿದ್ರೂ ಚೆನ್ನಾಗಿದೆ ಅನಿಸುತ್ತೆ, ಯಾವುದು ಎಲ್ಲನೂ ತೊಗೋಬೇಕು ಅನಿಸುತ್ತೆ. ನಮ್ಗೆ ಇಷ್ಟ ಆಗಿದ್ದನ್ನ ತೊಗೊಳೋದಕ್ಕಿಂತನೂ ನಮ್ಗೆ ಯಾವ ರೀತಿ ಕಸ್ಟಮರ್ಸ್ ಇದ್ದಾರೆ ಅಥವಾ ನಮ್ಮ ಶಾಪ್ ಇರುವಂಥ ಜಾಗ ಯಾವ ರೀತಿ ಇದೆ ಅದನ್ನು ಯೋಚನೆ ಮಾಡಿ ನಾವು ಶಾಪಿಂಗ್ ಮಾಡಬೇಕಾಗತ್ತೆ. ಶಾಪ್ಗಳಿರೋದೆಲ್ಲರದು ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಇಲ್ಲಿ ನನಗೆ ಇಷ್ಟ ಆಗೋದೇ ಬೇರೆ ಥರ ಇರುತ್ತೆ, ಹಸ್ಬೆಂಡ್ಗೆ ಇಷ್ಟ ಆಗೋದೇ ಬೇರೆ ಥರ ಇರುತ್ತೆ. ಹಸ್ಬೆಂಡ್ ಅದನ್ನೇ ಹೇಳ್ತಿರ್ತಾರೆ, ನಿನಗೆ ಇಷ್ಟ ಆಗೋದಕ್ಕಿಂತಲೂ ಬರುವಂಥ ಕಸ್ಟಮರ್ಸ್ಗೆ ಯಾವ ಥರ ಡಿಸೈನ್ಸ್ ಇಷ್ಟ ಆಗುತ್ತೆ ಅನ್ನೋದನ್ನ ಯೋಚನೆ ಮಾಡು, ಮೈಂಡಲ್ಲಿ ಇಟ್ಕೋ, ಅವಾಗ ಶಾಪಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ತುಂಬ ಹೊಸ ಹೊಸ ಡಿಸೈನ್ಸ್ ಎಲ್ಲ ಬಂದಿತ್ತು. ಒಂದಷ್ಟೆಲ್ಲ ತೊಗೊಂಡು ಬಂದ್ವಿ. ಹಾಗೇ ಈ ಒಂದು ಫ್ಯಾನ್ಸಿ ಸ್ಟೋರ್ ಏನಿದೆಯಲ್ಲ ಚಿಕ್ಕಪೇಟೆಯಲ್ಲಿ ನಿಮಗೆ ಗಲ್ಲಿ ಗಲ್ಲಿಗೂ ಇರುತ್ತೆ. ತುಂಬ ಜನ ಏನು ಶಾಪ್ ಫ್ಯಾನ್ಸಿ ಸ್ಟೋರ್ಗಳಿರೋರು ತುಂಬ ಜನ ಇದ್ದೀರಾ. ನಾನು ತುಂಬ ಜನ ಕೇಳ್ತೀರಾ ಎಲ್ಲಿ ಶಾಪಿಂಗ್ ಮಾಡ್ತೀರಾ ಅಂತ. ನಾವು ಆಲ್ಮೋಸ್ಟ್ ಚಿಕ್ಕಪೇಟೆಯಲ್ಲೇ ಶಾಪಿಂಗ್ ಮಾಡೋವಂಥದ್ದು. ನನ್ನ ಮಗ ವೀಡಿಯೋ ಮಾಡಿರೋದು ಸ್ವಲ್ಪ ಶೇಕ್ ಮಾಡಿರ್ತಾನೆ. ಅಲ್ಲೆಲ್ಲ ಶಾಪಿಂಗ್ ಮುಗಿಸಿ ಇಲ್ಲಿ ಬಂದ್ವಿ, ಬಾ ಏನದು ಬ್ಯಾಗ್ ಶಾಪ್ಗೆ. ಈಗ ಮೇನ್ ಸೀಸನ್ ಸ್ಟಾರ್ಟ್ ಆಗಿರುವಂಥದ್ದು ಬುಕ್ಸ್ ಮತ್ತು ಬ್ಯಾಗ್ಸು ಇದನ್ನೇ. ಸ್ಕೂಲ್ಸ್ ಎಲ್ಲ ರಿಓಪನ್ ಆಯಿತು, ಕಾಲೇಜ್ಗಳೆಲ್ಲ ರಿಓಪನ್ ಆಗುತ್ತೆ ಅಂದರೆ ನಮಗೆ ಬುಕ್ ಸ್ಟೋರ್ ಸ್ವಲ್ಪ ಬ್ಯುಸಿ ಆಗುತ್ತೆ. ನಮಗೊಂದು ಸೀಸನ್ ಅಂತ ಹೇಳ್ಬೋದು ಇದನ್ನು. ಈಗ ಮದುವೆ ಸೀಸನ್ ಆ ಥರ ಏನು ಬರುತ್ತೆ, ಹಾಗೆ ಬುಕ್ ಸ್ಟೋರ್ ಅವ್ರಿಗೆಲ್ಲ ಒಂದು ಸೀಸನ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಎಲ್ಲ ಬು ಕಾಲೇಜಸ್ಸು ಸ್ಕೂಲ್ಸ್ ಎಲ್ಲ ಸ್ಟಾರ್ಟ್ ಆದಾಗ ಬುಕ್ಸು ಬ್ಯಾಗ್ಸು ಇದೆಲ್ಲ ತುಂಬ ಸೇಲ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈಗ ಕಾಲೇಜ್ ಬ್ಯಾಗ್ಗಳನ್ನ ನೋಡ್ತಾ ಇದ್ದೀವಿ. ಕಾಲೇಜ್ಗಳು ಫಸ್ಟ್ ಪಿ ಯು ಸಿ ಎಲ್ಲ ಸ್ಟಾರ್ಟ್ ಆಗಿದೆ ಅಲ್ವಾ, ಡಿಗ್ರಿ ಸೆಕೆಂಡ್ ಪಿ ಯು ಎಲ್ಲ. ಸೊ ಅದಕ್ಕೆಲ್ಲ ಬ್ಯಾಗ್ಸ್ ನೋಡಬೇಕು, ಇನ್ನು ಸ್ಕೂಲ್ ಬ್ಯಾಗ್ಸನ್ನು ಹಾಕಬೇಕು. ಈ ರೀತಿ ನಾವು ಯಾವಾಗಲೂ ಬರ್ತಾನೆ ಇರ್ತೀವಿ ಶಾಪಿಂಗ್ಗೆ, ಬಟ್ ನಾನು ಯಾವತ್ತೂ ಕೂಡ ವೀಡಿಯೋ ಮಾಡಿ ತೋರಿಸಿಲ್ಲ. ಇವತ್ತೇನೋ ತೋರಿಸೋಣ ಅಂತ ಅನಿಸು, ಜಸ್ಟ್ ಹಾಗೆ ತೋರಿಸ್ತಿದ್ದೆ ಅಷ್ಟೇ. ಇಲ್ಲೂ ಅಷ್ಟೇ, ಇದು ತುಂಬ ಈಸಿ ಇರುತ್ತೆ ಬ್ಯಾಗ್ಗಳೆಲ್ಲ ಶಾಪಿಂಗ್ ಮಾಡೋದು. ಹೇಗೆ ಅಂದರೆ ಒಂದು ಪೀಸನ್ನು ಸೆಲೆಕ್ಟ್ ಮಾಡಿ ಇದರಲ್ಲಿ ಒಂದಷ್ಟು ಕಲರ್ಸ್ ಕೊಡಿ, ಇದರಲ್ಲಿ ಒಂದಿಷ್ಟು ಪೀಸ್ ಕೊಡಿ ಅಂತ ಹೇಳಿಬಿಟ್ರೆ ಮುಗಿಯುತ್ತೆ. ಇದೆಲ್ಲ ನಾನು ತುಂಬ ತಲೆ ಕೆಡಿಸ್ಕೊಳ್ಳೋಲ್ಲ, ಹಸ್ಬೆಂಡೇ ಹಸ್ಬೆಂಡಿಗೆ ಗೊತ್ತಿದೆ ಅವರ ಕಸ್ಟಮರ್ಸ್ ಹೇಗಿರ್ತಾರೆ ಏನು ಅಂತ ಅಂದ್ಬಿಟ್ಟು. ಸೊ ಹಸ್ಬೆಂಡೇ ಇದನ್ನೆಲ್ಲ ಹ್ಯಾಂಡ್ ಓವರ್ ಮಾಡುವಂಥದ್ದು. ನನಗೆ ಈ ಬುಕ್ಸು ಜಸ್ಟ್ ಡಿಸೈನ್ಸ್ನ ನೋಡ್ತೀನಿ ಅಷ್ಟೇ. ಈ ರೀತಿ ಇನ್ನು ಬುಕ್ಸು ಅದನ್ನೆಲ್ಲ ಆರ್ಡರ್ ಕೊಟ್ಟರೆ ಬಂದ್ಬಿಡುತ್ತೆ. ಇದು ಯಾವುದು ಕೂಡ ನಾವು ಹ್ಯಾ ತೊಗೊಂಡೋಗುವಂಥದ್ದಿಲ್ಲ, ಎಲ್ಲ ಕೂಡ ಅಂಗಡಿಗೆ ಪಾರ್ಸೆಲ್ ಬಂದ್ಬಿಡುತ್ತೆ. ಸೊ ಆಲ್ಮೋಸ್ಟ್ ಡಿಸೈನ್ಸ್ ಎಲ್ಲ ವಾಟ್ಸಪ್ ಮಾಡ್ತಿರ್ತಾರೆ, ಬಟ್ ಅಂದರೂ ಕ್ವಾಲಿಟಿ ಎಲ್ಲ ಕೈಯಲ್ಲಿ ಮುಟ್ಟಿ ನೋಡಿದ್ರೆ ಚೆನ್ನಾಗಿರತ್ತಲ್ವಾ ಅನ್ನೋ ಥರ ಇರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಬಂದು ಶಾಪಿಂಗ್ ಮಾಡುವಂಥದ್ದು ನಾವು.
ಜ್ವರ ಬಂದರೂ ಮ್ಯಾಚ್ ಏನಕ್ಕೆ ನೋಡಬೇಕು?
ಟಿಕೆಟ್ ಏನು ಮಾಡ್ತೀಯಾ?
ಮಾರಾಕ್ತಾ ಇದ್ವಿ ಬ್ಲ್ಯಾಕಲ್ಲಿ.
ಮಾರಕ್ಕು. ಮಾರಕ್ಕೋ.
ಇವಾಗ ಏಳು ಗಂಟೆಗೆ ಮ್ಯಾಚು, ನಾಲ್ಕು ಗಂಟೆಗೆ.
ಮಾರಕ್ಕು. ಐದು ಗಂಟೆ ಅಮ್ಮ ಇವಾಗ.
ಇವಾಗಲೂ ಸೀರಿಯಸ್ ಆಗಿ ಅಭಿಯಣ್ಣ ಫೋನ್ ಮಾಡಿದ್ರೆ ಕತೆ ಅಷ್ಟೇ.
ಪ್ರಾಮಿಸ್. ಆಯಿತು.
ಸರಿ ಆಯ್ತು, ವಿಡಿಯೋ ಆಫ್ ಮಾಡಿಬಿಟ್ಟು ಆಮೇಲೆ ಮಾತಾಡ್ತೀನಿ.
ಅಯ್ಯೋ ಇಲ್ಲ ಇಲ್ಲ.
ಹಾಗೆ ಅಲ್ಲಿ ಬ್ಯಾಗ್ಸ್ ಎಲ್ಲ ಆಯಿತು. ಇಲ್ಲಿ ವ್ಯಾನಿಟಿ ಬ್ಯಾಗ್ಸ್ ನೋಡೋಣ ಅಂತ ಬಂದ್ವಿ. ಹಸ್ಬೆಂಡ್ ಏನು ಬೇಕಾಗಿಲ್ಲ ಇವಾಗ ವ್ಯಾನಿಟಿ ಬ್ಯಾಗ್ಸು, ನೋಡೋಣ ಅಂತ ಹೇಳ್ತಿದ್ರು. ನಾನು ಸುಮ್ಮನೆ ನೋಡ್ತೀನಿ, ನಾನು ಹತ್ರ ತೊಗೊಳ್ಳೋಣ ಒಂದು ಚೆನ್ನಾಗಿರೋದು ಅಂದ್ಬಿಟ್ಟು. ಸೊ ನಂಗೆ ಯಾವುದೂ ಅಷ್ಟೊಂದು ಇಷ್ಟ ಆಗಲಿಲ್ಲ. ಈ ಅಂಗಡಿಗೆ ಅಂತ ಶಾಪಿಂಗ್ ಮಾಡೋಕ್ಕೆ ಬಂದರೆ ಬೆಳಗ್ಗೆ ಬಂದರೆ ಸಂಜೆ ತನಕ ಆಗಿಬಿಡತ್ತೆ. ಸೊ ಆ್ಯಕ್ಚುಲಿ ಇವತ್ತು ಹಂಗೇನೆ ಮಗ ಒಂದು ಸಿಕ್ಸ್ ಫೈವ್ ಓ ಕ್ಲಾಕ್ಗೆಲ್ಲ ನಾವು ಸ್ಟೇಡಿಯಮ್ಗೆ ಹೋಗೋಣ ಅಂದರೆ, ನಾವು ಚಿಕ್ಕಪೇಟೆಯಿಂದ ಕಬ್ಬನ್ ಪಾರ್ಕ್ ಹತ್ರನೇ ಅಲ್ವಾ, ಪಾರ್ಕ್ ಮಾಡಿ ಈಸಿಯಾಗಿ ಹೋಗ್ಬೋದು ಸ್ಟೇಡಿಯಮ್ಗೆ ಎಷ್ಟೊತ್ತು ಅಂತ ಅಂದ್ಕೊಂಡ್ವಿ. ಬಟ್ ನಾವು ಹೋಗೋಷ್ಟ್ರಲ್ಲಿ correct seven o'clock match start, seven o'clock ಕರೆಕ್ಟಾಗಿ ಹೋಗಿದ್ದೀವಿ. ಅಷ್ಟೊತ್ತು ಶಾಪಿಂಗ್ ಆಯಿತು ಅಂತ ಹೇಳ್ಬೋದು. ಸಾಕಾಗ್ಬಿಡ್ತು ನನಗೆ, ನನ್ನ ಮಗನಿಗೆ ಒಂದು ಸ್ವಲ್ಪ ಸುಮ್ಮನೆ ಕೂತ್ಬಿಟ್ಟಿದ್ವಿ. ನಾವು ಹೊಟ್ಟೆ ಬೇರೆ ಹಸಿತಾಯಿತು, ಊಟ ಬೇರೆ ತಿಂದಿರಲಿಲ್ಲ, ಬೆಳಗ್ಗೆ ಟಿಫನ್ ಬೇರೆ. ಅಮ್ಮನ ಮನೆಗೆ ಹೋದ್ವಲ್ಲ, ಅಲ್ಲಿ ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಹೋಟೆಲಲ್ಲಿ ಅಂತ ಹೋದ್ವಿ. ಅಲ್ಲೆಲ್ಲೂ ಪಾರ್ಕಿಂಗ್ ಏನು ನಿಲ್ಸೋಕ್ಕೆ ಆಗಲಿಲ್ಲ. ಸೊ ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಅಮ್ಮನ ಮನೆಗೆ ಹೋಗಿ ರೊಟ್ಟಿ ಮಾಡಿದರು ಅಮ್ಮ, ಅಕ್ಕಿ ರೊಟ್ಟಿ ಮತ್ತು ಕಾಯಿ ಚಟ್ನಿ ಮಾಡಿದರು. ಅದನ್ನೊಂದು ಸ್ವಲ್ಪ ಚೆನ್ನಾಗಿ ತಿನ್ಕೊಂಡು ಬಂದಿದ್ವಿ. ಸೊ ಈಗ ಊಟ ಮಾಡಿಕೊಂಡು ಹೊರಡಬೇಕು. ಹೀಗೆ ಮಗನಿಗೆ ಆ್ಯಕ್ಚುಲಿ ಅವನಿಗೊಂದು ಹುಚ್ಚು ಮ್ಯಾಚ್ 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 ಅಂತ. ಸೊ ಅವನಿಗೆ ಬೇಜಾರು ಮಾಡಿಸ್ಬಾರ್ದು ಅನ್ನೋದಕ್ಕೋಸ್ಕರ ಹೋಗ್ತಾ ಇರೋವಂಥದ್ದು. ಹೀಗೆ ಇಲ್ಲಿ ತುಂಬ ಚೆನ್ನಾಗಿತ್ತು ಬ್ಯಾಗ್ಸ್ ಎಲ್ಲ ಡಿಸೈನ್ಸು. ಬಟ್ ಹಸ್ಬೆಂಡು ಇದು ಬೇಡ, ಇಲ್ಲಿ ಅಷ್ಟೊಂದು ಇದು ಬೇರೆ ಯಾವುದೋ ಕಂಪನಿ, ನಾವೇನು ಬ್ಯಾಗ್ಸ್ ಹಾಕಿದ್ರಲ್ಲ ಅದ್ರ ಆಪೋಸಿಟೇ ಇತ್ತಿದ್ದು. ಸೊ ಬೇಡ, ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ, ನಾನು ಕೊಡಿಸ್ತೀನಿ ಬಾ ಚೆನ್ನಾಗಿರೋ ಕಡೆ ಅಂತ ಹೇಳಿದ್ರು. ಅದಾದಮೇಲೆ ಇಲ್ಲಿ ಅಂಬ್ರಲಾಸ್ ಎಲ್ಲ ಬೇಕಿತ್ತು. ಸೊ ಅಂಬ್ರಲಾಸು ಏನೋ ಹ್ಯಾಟ್ಸು ಬೆಲ್ಟ್ಸ್ ಇದೆಲ್ಲ ಏನೋ ಬೇಕಿತ್ತು ಅಂದ್ಬಿಟ್ಟು ಅದನ್ನೆಲ್ಲ ಶಾಪಿಂಗ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ಇದೊಂದು ಮಿರರ್ ಥರ ತೊಗೊಳ್ಳೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಇದನ್ನೊಂದು ನೋಡ್ತಾ ಇದ್ದೆ. ಹೆಣ್ಮಕ್ಳಂಗೆಲ್ಲ ಎಲ್ಲೋದ್ರೂ ಏನಾದರೂ ನಮ್ಗೆ ಸಿಗುತ್ತಾ ಅಂತ ನೋಡ್ತಾ ಇರ್ತೀವಿ. ಸೊ ಹೀಗೆ ಚಿಕ್ಕಪೇಟೆ ಶಾಪ್, ಚಿಕ್ಕಪೇಟೆಗೆ ಹೋದರೆ ಎಷ್ಟು ಶಾಪಿಂಗ್ ಮಾಡಿದ್ರು ನಮ್ಮ ಹತ್ರ ಟೈಮ್ ಇದ್ದಿದ್ರೆ ಇನ್ನೂ ಒಂದಷ್ಟು ಶಾಪಿಂಗ್ ಕೆಲಸ ಇತ್ತು. ಬಟ್ ಟೈಮ್ ಇರಲಿಲ್ಲ ನಮ್ಮ ಹತ್ರ. ಸೊ ಇರೋ ಟೈಮೇ ಸಾಕು ಅಂತ, ಇರೋದೇ ಟೈಮಲ್ಲಿ ಎಷ್ಟಾಗುತ್ತೆ ಅಷ್ಟು ಶಾಪಿಂಗ್ನ ಮಾಡ್ಕೊಳ್ಳೋಣ ಅಂತ ಆದಷ್ಟು ಶಾಪಿಂಗ್ನ ಮಾಡಿಕೊಂಡು ಬಂದ್ವಿ ಅಂತ ಹೇಳ್ಬೋದು. ಹೇಗೆ ಟೈಮು ಹೋಯಿತು ಅಂತಲೇ ಗೊತ್ತಿಲ್ಲ. ನನ್ನ ಮಗ ಇದು ತಗೋ ಮಮ್ಮಿ, ಇದು ತಗೋ ಮಮ್ಮಿ ಅಂತ ಸೆಲೆಕ್ಟ್ ಮಾಡಿ ಕೊಡ್ತಾ ಇದ್ದ. ಸೊ ನೋಡ್ಬೋದು ಅಲ್ಲಿ ಫ್ಯಾನ್ಸಿ ಸ್ಟೋರ್ದೆಲ್ಲ ಏನೇನು ತೊಗೊಂಡಿದ್ವಲ್ಲ ಅದೆಲ್ಲ ತೊಗೊಂಬಿಟ್ಟು ಬಿಲ್ ಮಾಡಿ ಅಂತ ಹೇಳಿ ಕೊಟ್ಬಿಟ್ಟು ಬಂದಿರೋ ಅಂಥದ್ದು. ಸೊ ಹೋಗೋಷ್ಟರಲ್ಲಿ ಅವರು ಬಿಲ್ ಮಾಡಿದರೆ ಸರಿ ಹೋಗುತ್ತೆ ಅಂದ್ಬಿಟ್ಟು. ಆ್ಯಕ್ಚುಲಿ ನಾನು ಫ್ಯಾನ್ಸಿ ಸ್ಟೋರ್ದು ಏನೇನು ವಿಡಿಯೋ ಮಾಡಿದ್ದೀನಲ್ಲ ಅದೆಲ್ಲ ಆಮೇಲೆ ವಿಡಿಯೋ ಮಾಡಿದಂಥದ್ದೇನೆ. ಸೊ ಇಲ್ಲಿ ಬಿಲ್ ಮಾಡಿ ಇಟ್ಟಿದ್ರು. ಪಾ ಕೊರಿಯರ್ ಹಾಕೋಣ ಅಂದರೆ ಸ್ವಲ್ಪ ಇತ್ತು ಲಗೇಜ್, ಇನ್ನು ಕೊರಿಯರ್ ಚಾರ್ಜ್ ಒಂದು ಎಕ್ಸ್ಟ್ರಾ ಯಾಕೆ, ಕಾರಲ್ಲಿ ತೊಗೊಂಡು ಹೋಗ್ಬಿಡೋಣ ಅಂತ ತೊಗೊಂಡು ಹೋಗ್ತಾ ಇದ್ದೀವಿ.
ಈಗ ಬಂದ್ವಿ, ಆಲ್ಮೋಸ್ಟ್ ಸ್ಟೇಡಿಯಂ ಕಬ್ಬನ್ ಪಾರ್ಕ್ ಹತ್ರನೇ ಇದೀವಿ. ಊಟ ಎಲ್ಲ ಮುಗಿಸಿ ಬಂದ್ವಿ.
Central club.
ಚಪಾತಿ, ರೋಟಿ, ಕರಿ, ಗೋಬಿ ಎಲ್ಲ ತೊಗೊಂಡ್ವಿ ಅಷ್ಟೇ. Jeera rice, sorry ghee rice ತೊಗೊಂಡಿದ್ದು. ಸ್ವಲ್ಪ ಕಾರಲ್ಲೇ ಒಂಚೂರು ಮೇಕಪ್ ಎಲ್ಲ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಸೊ ಈಗ ಹೊರಡೋದು. ಬನ್ನಿ, ಹೇಗಾಗುತ್ತೆ, ಎಷ್ಟು ರಶ್ ಇದೆ, ಕಾರ್ ಪಾರ್ಕಿಂಗ್ ಸಿಗುತ್ತಾ ಸಿಗಲ್ವಾ ನೋಡಬೇಕು. ಸಿಗುತ್ತಾರೆ
ಹೈಕೋರ್ಟ್ ಹತ್ರ ಆಗ್ಬಿಡೋದಿಲ್ಲ ಅಂದ್ರೆ high court
ಸಿಗುತ್ತೆ ಅಂತಾರೆ. ಲಾಸ್ಟ್ ಟೈಮ್ ಇವ್ರು ಬಂದಾಗ one hour ಪಾರ್ಕಿಂಗೇ ಆಯ್ತಂತೆ. ಈ ಸತಿ ಎಷ್ಟೊತ್ತಾಗುತ್ತೆ ನೋಡೋಣ.
ಮೂರ್ hour miss.
ಇವತ್ತು ಟೈಮ್ ಇಲ್ಲ ಅಷ್ಟೊಂದು, ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಸಿಕ್ಸ್ ಆಗಿದೆ ಕರೆಕ್ಟಾಗಿ. ಇನ್ನು ಒನ್ ಅವರ್ ಇದೆ, ನೋಡೋಣ ಎಷ್ಟೊತ್ತಾಗುತ್ತೆ. ನಡೀದೇ ಇರೋ ಥರ ಇದ್ರೆ ಸಾಕಪ್ಪ ದೇವ್ರೆ ಅನ್ಸುತ್ತೆ ನನಗೆ. ಸುಸ್ತಾಗಿದೆ ಈಗಲೇ ನಡೆದು ನಡೆದು ನಡೆದು. ನಡೀದಿರ ಇರೋ ಥರ ಇದ್ರೆ ಸಾಕು.
My mother is very leg problem.
Like problem.
Pay ಮಾಡ್ಬೇಕಂತ ಪಾತ್ರ ಮಾಡ್ಬಿಡ್ತಾರೆ. ಹೈಕೋರ್ಟ್ ಹತ್ರನೂ ರಶ್ ಐತಲ್ಲ ಪಾಪ. ರಶ್ ನೋಡೋದು ಹೈಕೋರ್ಟ್ ಹತ್ರ. ಈ ಶರ್ಟ್ ಮೇಲೆ R C B T shirt ಹಾಕೊಂತೀನಿ.
ಹಾಕು
ಈ ಶರ್ಟ್ ಮೇಲೆ
ಕ್ರೀಮ್ ಹಾಕು, ತಲೆ ಬಾಸು
ಎಲ್ಲ ಹಿಂಗೆ ಕ್ರೀಮು ತಲೆ ಬಾಚು ಬಾಚು ಎಲ್ಲ
ಕ್ರೀಮ್ ಐತೆ ನೋಡು. ಫುಲ್ ಆಫ್ ಟ್ರಾಫಿಕ್. ಎಷ್ಟು ಟ್ರಾಫಿಕ್ ಇದೆ ಅಂದರೆ ಕಾರ್ ಮೂವ್ನೇ ಆಗ್ತಾ ಇಲ್ಲ.
ಕರೆಕ್ಟಾಗಿ five five thirty four five ಫಾರ್ಟಿಗೆ ಬಂದಿದ್ದಿಲ್ಲಿ. ಟ್ರಾಫಿಕಲ್ಲೇ ಒನ್ ಅವರ್ ಆಯ್ತು.
ನನ್ನ ಮಗನ ಡ್ರೆಸ್ಸು ಚೇಂಜ್ ಆಯಿತು, ಸಿಬಿದ ಹಾಕೊಂಡ್ಬಿಟ್ಟಿದ್ದಾನೆ. ಸಖತ್ತು ಟ್ರಾಫಿಕ್ ಅಪ್ಪ, ಎಲ್ಲ ಜನ ಬಂದ್ಬಿಟ್ಟಿದ್ದಾರೆ. ಎಷ್ಟು ಟ್ರಾಫಿಕ್ ಇದೆ ಗೊತ್ತಾ ಸೀರಿಯಸ್ಲಿ.
ಸಾಂಗ್ ಎಲ್ಲ ಆಡ್ತಾ ಹೋಗೋದ ಪಾಪ. ಯಾವ್ದೋ ಬರ್ಡೇ ಇರ್ಬೇಕು, ಹ್ಯಾಪಿ ಬರ್ಡೇ
ಜನ ಎಲ್ಲ ಹೋಗ್ತಾ ಇದ್ದಾರೆ.
ಜಿಯೋ ಸಿನಿಮಾ ಆಯ್ತವ್ರು.
ನಂಗೆ ಇವಾಗಲೇ ನಿದ್ದೆ ಬರ್ತಾ ಇದೆ.
ಮೆಟ್ರೋನಲ್ಲಿ ಬರ್ಬೇಕಾಗಿತ್ತು.
ಇಲ್ಲಿ ಬಂದ್ವಿ, ಸಖತ್ ಕ್ರೌಡ್ ಇದೆ. ಕ್ಯೂ ಎಷ್ಟಿದೆ ಗೊತ್ತಾ? ಗೇಟ್ ಟೂ ನಮ್ದು. ಸೊ ಇಲ್ಲಿ ಎಲ್ಲ ಕನ್ಫ್ಯೂಷನ್ ಆಗ್ತದೆ, ಏನ್ ಮಾಡೋದು ಏನು ಅಂತ. ಅಂತೂ ಇಂತೂ ಕ್ಯೂನ ಜಾಯ್ನ್ ಆದ್ವಿ ಮಧ್ಯದಲ್ಲೇ. ಇಲ್ಲ ಅಂದ್ರೆ ಫುಲ್ ಇಂದ ಹೋಗ್ಬೇಕಿತ್ತು. ಹೆಂಗೋ ಮಾಡೋ ಸ್ವಲ್ಪ ಮಧ್ಯದಲ್ಲಿ ಹಂಗೆ ಜಾಯ್ನ್ ಆದ್ವಿ. ಫುಲ್ ಸೌಂಡ್ ಬರ್ತದೆ, ಟಾಸ್ ಹಾಕ್ತಿದಾರೆ ಅನ್ಸುತ್ತೆ. ಸೆವೆನ್ ಆಗ್ಬಿಟ್ಟಿದೆ, ಕರೆಕ್ಟಾಗಿ ಸೆವೆನ್ ಆಗ್ಬಿಟ್ಟಿದೆ.
Chintu, are you excited? Phone ಕೊಡು, ಫೋನ್ ಕೊಡು.
ಆಮೇಲೆ ಜಾಯಿನ್.
ಈಗ ಸ್ಟೇಡಿಯಂ ಒಳಗ್ ಬಂದ್ವಿ. ನಂದು ಬ್ಯಾಗ್ ತಗೊಂಡ್ಬಿಟ್ಟಿದ್ದೆ, ಏನೂ ಇರ್ಲಿಲ್ಲ, ಆದ್ರೂ ಒಳಗ್ ಬಿಡ್ತಾನೆ ಇಲ್ಲ. ಮತ್ತೆ ಹಸ್ಬೆಂಡ್ ತಗೊಂಡೋಗಿ ಮತ್ತೆ ಕೌಂಟರ್ ಅಲ್ಲಿ ಕೊಡ್ಬೇಕು ಅಂತ ಹೋದ್ರು. ಸೌಂಡ್ ಏನು ಕೇಳಿಸಲ್ಲ ಅನ್ಸುತ್ತೆ, ಏನೂ ಬಿಡಲ್ಲ. ಒಂದು ಹೆಡ್ಫೋನ್ ಇದ್ರು ಕೂಡ ಬಿಡ್ತಾ ಇಲ್ಲ. ಕೊಟ್ ಬಂದ್ರು ಅಲ್ಲಿ.
Now the sniper, Shah Rukh Khan.
ಅಲ್ಲಿ ಸೀಟ್ ಸಿಕ್ತು. ಎಷ್ಟು ಓಡಾಡಿದ್ವಿ ಗೊತ್ತಾ, ಸಖತ್ ಓಡಾಡಿದ್ವಿ. ಸಖತ್ ಅಮೇಸಿಂಗ್ ಆಗಿದೆ ಮ್ಯಾಚ್. ಆಲ್ಮೋಸ್ಟ್ ಸಿಕ್ಸ್ ಓವರ್ಸ್ ಆಗ್ತಾ ಬಂತು, ನೈನ್ಟೀನ್ ರನ್ಸ್, ತ್ರೀ ವಿಕೆಟ್ಸ್. ನನ್ ಮಗ ಅಂತೂ ಫುಲ್ ಜೋಶಲ್ಲಿ ಕೂತ್ಕೊಂಡಿದ್ದಾನೆ. ಸಖತ್ತಾಗಿದೆ ಮ್ಯಾಚ್.
ಆಯ್ತಣ್ಣ, ಫೋರ್ ಹೋದ್ರೆ ಇಲ್ಲ.
ಟೈಮ್ ಅಂತ ಬಂದಿದ್ವಿ, ಏನಾದ್ರು ಸ್ನ್ಯಾಕ್ಸು ಜ್ಯೂಸ್ ಎಲ್ಲ ಬೇಕು ಅಂತಿದ್ದ ನನ್ನ ಮಗ. ಕೊಡ್ಸೋಣ ಅಂತ ಅಂದ್ಬಿಟ್ಟು ಔಟ್ ಸೈಡ್ ಬಂದ್ವಿ. ಎಲ್ಲ ಒಂದಕ್ಕೆ ಎರಡು ರೇಟಪ್ಪ, ಡಬಲ್ ಡಬಲ್ ಡಬಲ್, ಏನು ಮಾಡೋಕ್ಕಾಗಲ್ಲ. ಚಿಂಟು
Okay, so your uh, how sure that you your first. Okay, let's see. Are you ready? Yeah, let's start. Two, three, four, like that. Okay. You you should not come out of the square.
Square ಇಂದ ಆಚೆ ಬರಬಾರ್ದು.
Guys, you can come and participate. It is absolutely free.
ಹೋಗ, ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡು.
You have a chance to win the.
ನಿಮಗೆಲ್ಲ ಯಾರಿಗೆ ತುಂಬ ಇಷ್ಟ ಆಗುತ್ತೆ ಮ್ಯಾಚಸ್ ನೋಡೋಕ್ಕೆ, ಏನು ಕ್ರಿಕೆಟ್ ಯಾರಿಗೆ ಇಷ್ಟ ಆಗುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ನನಗೂ ಕೂಡ ತುಂಬ ಇನ್ ತುಂಬ ಇಂಟ್ರೆಸ್ಟ್ ಇಲ್ಲ, ಸ್ವಲ್ಪ ಇಂಟ್ರೆಸ್ಟ್ ಇದೆ. ಏನಕ್ಕೆ ಇಂಟ್ರೆಸ್ಟ್ ಬಂದಿದೆ ಅಂದರೆ ಮೇಯ್ನು ಮಗನಿಗೆ ಹಸ್ಬೆಂಡ್ಗೆ ಇಬ್ಬರಿಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಮನೇಲಿ I P L start ಆದಾಗಿಂದ ಬೇರೆ ಯಾವುದೂ ನಡೆಯೋದೇ ಇಲ್ಲ, ಬರೀ ಮ್ಯಾಚ್ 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 ಹೀಗೆ ಇರುತ್ತೆ. ಸೊ ಹಾಗಾಗಿ ನನಗೂ ಕೂಡ ಸ್ವಲ್ಪ ಇಂಟ್ರೆಸ್ಟ್ ಬಂದಿರೋ ಅಂಥದ್ದು.
ಸೂಪರ್ ಆಗಿ ಆಡ್ತಿದ್ದಾರೆ ಆರ್ ಸಿ ಬಿ ಅವರು. ಜಸ್ಟ್ ಫೋರ್ ಪಾಯಿಂಟ್ ಟೂ, ನಾಲ್ಕು ಓವರು ಎರಡೇ ಬಾಲ್ ಆಗಿರೋದು, ಸಿಕ್ಸ್ಟಿ ಫೋರ್ ರನ್ಸ್. ಸೂಪರ್ ಆಗಿ ಆಡ್ತಾ ಇದಾರಪ್ಪ ಮ್ಯಾಚ್ ಮಾತ್ರ. ಬಂದಿದ್ದಕ್ಕೂ ಸಾರ್ಥಕ ಆಯ್ತು.
ಹಾಗೆ ತುಂಬ ಜನಕ್ಕೆ ಅನಿಸ್ಬೋದು, ಇದಕ್ಕೆ ದುಡ್ಡು ಕೊಟ್ಟು ಹೋಗಬೇಕಾ, ಮನೇಲೇ ಟಿ ವಿಯಲ್ಲಿ ನೋಡ್ಬೋದಲ್ಲ. ಹೌದು, ನಾನು ಕೂಡ ಹಾಗೆ ಹೇಳೋದು, ಮನೇಲೇ ನೋಡ್ಬೋದಲ್ಲ ಇದು ಚೆನ್ನಾಗಿ ಅಂತ. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಆ ಒಂದು ಜೋಶು, ಆ ಕನ್ನಡ ಸಾಂಗ್ಗಳನ್ನ ಪ್ಲೇ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ, ಒಂದು ಎಕ್ಸ್ಪೀರಿಯನ್ಸ್ನ ಮಾಡ್ಬೋದು. ನನ್ನ ಮಗನಿಗೋಸ್ಕರ ಸೀರಿಯಸ್ಲಿ ಹೋಗಿದಂಥದಂದರೆ ಅವನು ತುಂಬ ರಿಕ್ವೆಸ್ಟ್ ಮಾಡ್ತಾನೆ ಇದ್ದ, ಪಾಪ ಕರ್ಕೊಂಡೋಗಿ ಅಂತ. ಬಟ್ ಟಿಕೆಟ್ಸೇ ಸಿಗ್ತಾ ಇರಲಿಲ್ಲ ನಮಗೆ, ಎಲ್ಲ ಥರ ನೋಡಿದ್ವಿ. ನನ್ನ ಮಾವನಿಗೂ ಕೂಡ ಹೇಳ್ತಿದ್ದ, ಒಂದು ಅಂದರೆ ಮಾವನಿಗೆಲ್ಲ ಪರಿಚಯ ಇರ್ತಾರಲ್ಲ, ರೆಕಮೆಂಡ್ ಮಾಡಿ ಕೊಡಿಸಿ ಅಂತೆಲ್ಲ. ಸೊ ಟಿಕೆಟೇ ಸಿಗಲಿಲ್ಲ ಈ ಸತಿ I P ಎಲ್ಲಲ್ಲಿ. ಬಟ್ ಹೆಂಗೋ ನನ್ನ ತಮ್ಮನಿಗೆ ಸ್ವಲ್ಪ ತಗೋ, ಯಾರೋ ಫ್ರೆಂಡಿಂದ ತೊಗೊಂಡು ಹೋಗಿದ್ದು. ಬಟ್ ಎಲ್ಲದಕ್ಕೂ ಅಷ್ಟೇ ಡಬಲ್ ಚಾರ್ಜು, ಅಲ್ಲಿ ಟಿಕೆಟ್ ಇರೋ ರೇಟ್ಗಿಂತ ಎಕ್ಸ್ಟ್ರಾ ಚಾರ್ಜ್ಗಳಿರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳ ಖುಷಿ ಮುಂದೆ ಏನೂ ಅಲ್ಲ. ಹಸ್ಬೆಂಡ್ ಅದೇ ಹೇಳೋದು, ಅವ್ನು ಏನೂ ಕೇಳಲ್ಲ ನನ್ನ ಮಗ ಯಾವತ್ತೂ ಇಂಥ ಬಟ್ಟೆ ಕೊಡಿಸಿ ಅಮ್ಮ, ಅದು ಕೊಡಿಸಿ ಇದು ಕೊಡಿಸಿ, ಅಥವಾ ಅಲ್ಲಿ ಕರ್ಕೊಂಡೋಗಿ ಇಲ್ಲಿ ಕರ್ಕೊಂಡೋಗಿ ಅಂತ ಯಾವತ್ತೂ ಕೇಳಲ್ಲ. ಅವ್ನು ಕೇಳೋದೇ ಒಂದೇ ಕ್ರಿಕೆಟ್ ಹುಚ್ಚು ಅವನಿಗೆ, ಅದು ಕ್ರಿಕೆಟ್ ಸಂಬಂಧಪಟ್ಟಿದ್ದಂಥದ್ದನ್ನೇ ಕೇಳೋವಂಥದ್ದು. ಮ್ಯಾಚ್ಗಂತೂ ಪ್ರತಿ ವರ್ಷ ಕೇಳೇ ಕೇಳ್ತಾನೆ. ಸೊ ಅದಕ್ಕೊಂದು ಕರ್ಕೊಂಡು ಹೋಗ್ಬಿಡೋದು. ದುಡ್ಡು ಜಾಸ್ತಿನೇ ಇರುತ್ತೆ, ಬಟ್ ಅದನ್ನು ಯೋಚನೆ ಮಾಡಿದ್ರೆ ಮಕ್ಕಳ ಖುಷಿನ ನೋಡೋದಕ್ಕಿಂತ ಇವಾಗ ಒಂದು ಟ್ರಿಪ್ ಹೋದರೆ ಎಷ್ಟೋ ಖರ್ಚು ಮಾಡ್ತೀವಿ. ಎರಡು ಟ್ರಿಪ್ಪು ಹೋಗೋಕ್ಕಾಗಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಆಚೆ ಹೋಗೋಕ್ಕೆ ಭಯ ಆಗುತ್ತೆ. ಅಜ್ಜಿಗೂ ಹುಷಾರಿಲ್ಲ ಅಲ್ವಾ, ಸುಮ್ಮನೆ ಯಾಕೆ ರೆಸ್ಟ್ ತೊಗೊಳ್ಳೋದು ಅಂತ ನಾವೆಲ್ಲೂ ಕೂಡ ಹೋಗೋದು ಬೇಡ ಈ ಇಯರ್ ಅಂತ ಪ್ಲ್ಯಾನ್ ಮಾಡಿದ್ದೀವಿ ಆಲ್ರೆಡಿ. ಸೊ ಅದಕ್ಕೆ ಅವನನ್ನು ಕರ್ಕೊಂಡು ಹೋಗೋಣ, ಅಟ್ಲೀಸ್ಟ್ ಅವನಿಗೂ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಲ್ವಾ, ಅವನು ಅವ್ನು ಅಂದ್ಕೊಂಡಿರೋ ಥರದ್ದು ಏನೋ ಒಂದು ಅವನಿಗೂ ಕೊಡಿಸ್ದಂಗೆ ಇರತ್ತೆ ಅನ್ನೋದಕ್ಕೋಸ್ಕರ ಕರ್ಕೊಂಡು ಹೋಗಿದ್ದಂಥದ್ದು. ಬಟ್ ತುಂಬ ಚೆನ್ನಾಗಿತ್ತು ಮ್ಯಾಚು, ಸೂಪರ್ ಆಗಿತ್ತು ಅಂತ ಹೇಳ್ಬೋದು. ಆ್ಯಕ್ಚುಲಿ ಎಷ್ಟು ಎಂಜಾಯ್ ಮಾಡ್ದ ಗೊತ್ತಾ ಅವನು, ಅವ್ನು ಎಂಜಾಯ್ ಮಾಡ್ತಾಯಿದ್ರೆ ನನಗೂ ಕೂಡ ಅಷ್ಟೇ ಎಂಜಾಯ್ ಮಾಡಬೇಕು ಅಂತ ಜೋಶ್ ಬರ್ತಿತ್ತು. ಅಷ್ಟು ಕಿರ್ಚಿ ಅಷ್ಟು ಎಂಜಾಯ್ ಮಾಡಿದ್ದೀನಿ ನಾನು ಕೂಡ, ಸೂಪರಾಗಿತ್ತು. ಆರ್ ಸಿ ಬಿ ಒಂದು ಹೊಸ ಅಧ್ಯಾಯ ಇವಾಗ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಫೈನಲ್ಸ್ಗೆ ಹೋದರೆ ಸಾಕಪ್ಪ ಅನ್ನೋ ಥರ ಅನಿಸ್ತದೆ. ನೋಡೋಣ ಏನಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಈ ವ್ಲಾಗ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಆಲ್ಮೋಸ್ಟ್ ಎಲ್ಲ ಮುಗೀತು match, R C B win ಆಗಿದೆ, ನಿಮ್ಮೆಲ್ಲರೂ ಆಲ್ರೆಡಿ ನೋಡಿರ್ತೀರ. ಸೊ ಮುಗಿಸಿ ಆಚೆ ಹೊರಡೋಣ ಅಂತ ಹೊರಡ್ತಾ ಇದ್ವಿ.
ಈಗ ಮ್ಯಾಚ್ ಎಲ್ಲ ಮುಗೀತು, ಬಂದ್ವಿ ಹೊರಗಡೆ. ಹೊರಗಡೆ ಬರಕ್ ಒಂದಷ್ಟು ಕ್ಯೂ, ಫುಲ್ ರಶ್ ಅಪ್ಪ. ಹಂಗೋ ಹಿಂಗೋ ತಪ್ಪಿಸ್ಕೊಂಡು ಬಂದ್ವಿ ಆಚೆ. ಈಗ ಊರಿಗೆ ಹೋಗ್ಬೇಕು ಆ ಹೊತ್ತಿಗೆ. ನಾಳೆ ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ಲ, ಎನಿ ಕಾಸು ಹೋಗ್ಬಿಡೋಣ ಇವಾಗಲೇ, ಮತ್ತೆ ಬೆಳಗ್ಗೆ ಅಂದ್ರೆ ಲೇಟ್ ಆಗುತ್ತೆ ಅಂತ ಹೊರಟಿ.
ನೋಡಿ ವಿಧಾನಸೌಧ, ಇದೇ ನಮ್ಮ ವಿಧಾನಸೌಧ. ಬೆಳಿಗ್ಗೆ ಹೊತ್ತು ನೋಡಿದ್ದೆ ನಾನು, ಇವತ್ತೇ ಇಷ್ಟೊತ್ತಲ್ಲಿ ನೋಡ್ತಾ ಇರೋದು, ಹನ್ನೆರಡು ಗಂಟೆ ರಾತ್ರಿ.
ನಾನು ಮೊನ್ನೆ ನೋಡಿದ್ದೆ.
ನಾನ್ ದಿನಾ ನೋಡ್ತಾ ಇದ್ದೆ ಕಾಲೇಜ್ಗೆ ಹೋಗುವಾಗ,
ರಾತ್ರಿ.
ರಾತ್ರಿ ಹೊತ್ತಲ್ಲ, ಬೆಳಗ್ಗೆ ಹೊತ್ತು. ಎಷ್ಟು ಸುಂದರವಾಗಿ ಕಾಣಿಸುತ್ತೆ ನಮ್ಮ ಬೆಂಗಳೂರು ಕತ್ಲಲ್ಲಂದ್ರೆ, ಸೂಪರ್. ಎಷ್ಟೊತ್ತಾಗುತ್ತೆ ಮನೆಗೆ ಹೋಗೋಷ್ಟು? ಲೆವೆನ್ ಟ್ವೆಂಟಿ ಇವಾಗ ಟೈಮು. ಒಂದು ಗಂಟೆ ಆಗುತ್ತಾ? ಒಂದು ಗಂಟೆಗೆ ಮನೆಗೆ ರೀಚ್ ಆಗ್ತೀವಿ. ಬೆಳಗ್ಗೆ ಮತ್ತೆ ವ್ಲಾಗ್ ಮಾಡ್ತೀನಿ.
ಇಷ್ಟೇ ಇವತ್ತಿನ ವ್ಲಾಗ್. ಎಲ್ಲರೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ please like, share, comment. Next ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.